ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮಲ್ನಾಡ್ ಸ್ಪೆಷಲ್ ಈ ಮಳೆಗಾಲಕ್ಕೆ ಸಿಗುವಂತಹ ಒಂದು ಪದಾರ್ಥದಿಂದ ಪಲ್ಯ ಮಾಡ್ತಾ ಇದ್ದೀನಿ. ಅದು ಏನು ಅಂತ ಹೇಳಿದರೆ ಕೆಸಿನ ಸೊಪ್ಪಿನ ಪಲ್ಯ ಅಂತ ಹೇಳಿ. ಇದು ಮಲೆನಾಡವರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಆ್ಯಂಡ್ then ಅವರಂತೂ ಮಾಡ್ಕೊಂಡು ತಿಂದೇ ತಿಂತಾರೆ, ಬಟ್ ಬೇರೆ ಜನಗಳಿಗೆ ಗೊತ್ತಿಲ್ಲ. ನಾನು ಅದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ನಾನು ಅದು ಗಿಡ ಹೇಗಿದೆ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಸೊ ಈ ಥರ ಬರುತ್ತೆ, ಹಾರ್ಟ್ ಶೇಪ್ ಟೈಪಲ್ಲಿ ಎಲೆ ಇರುತ್ತೆ, ಅದಕ್ಕೆ ಬ್ಲ್ಯಾಕ್ ಕಲರ್ ಸ್ಟೆಮ್ ಇರುತ್ತೆ ಬಂದು. ಸೊ ಇದನ್ನು ತಿಂತಾರೆ. ಇದನ್ನು ನಮ್ಮ ಮನೆಯಲ್ಲಿ ನಾವೇ ಬೆಳೆದಿದ್ವಿ. ನಮ್ಮ ಮನೆ ಮೀನ್ಸ್ ನಮ್ಮ ಅಜ್ಜಿ ಮನೆಯಲ್ಲಿದೆ ಇದು. ಸೊ ಹಾಗಾಗಿ ಇದಕ್ಕೆ ನಾವು ಹೇಗೆ ಕ್ಲೀನ್ ಮಾಡ್ಕೊತಿದ್ದೀನಿ ಅಂತಲೂ ಕೂಡ ನಾನಿಲ್ಲಿ ವಿಡಿಯೋ ಹಾಕಿದ್ದೀನಿ ನೋಡಿ. ಸೊ ಇದನ್ನು ನಾವು ಕ್ಲೀನ್ ಮಾಡೋಕ್ಕಿಂತ ಮುಂಚೆ ಕೈಗೆ ಕೊಬ್ಬರೆಣ್ಣೆ ಹಚ್ಕೊಂಡಿರಬೇಕು, ಇಲ್ಲಾಂದರೆ ಕಡ್ತಾ ಬರುತ್ತೆ. ಆ್ಯಂಡ್ then ಇದನ್ನ ಕುಕ್ ಮಾಡಬೇಕಾದ್ರೂ ಅಷ್ಟೇ, ನಾವು ಕ್ಲೀನಾಗಿ ಬಾಯ್ಲ್ ಮಾಡ್ಕೊಂಡಿಲ್ಲ ಅಂದರೂ ಕೂಡ ಬಾಯಲ್ಲೆಲ್ಲ ಕಡ್ತಾ ಸ್ಟಾರ್ಟ್ ಆಗುತ್ತೆ. ಸೊ ಕೆಲವು ಕೆಸ ತಿನ್ನೋಕ್ಕೆ ಬರಲ್ಲ, ಅದು ಕಡ್ತಾ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಈ ಥರ ಎಲ್ಲ ಕ್ಲೀನಿಂಗ್ ಮಾಡ್ಕೊಂಡಿದ್ವಿ. ಈಗ ನೆಕ್ಸ್ಟ್ ಹೇಗೆ ಮಾಡೋದು ಅಂತ ಅಂದರೆ, ಒಂದು ಕಪ್ಪಷ್ಟು ಕಾಯಿ, ಹಾಗೆ ಒಂದು ಒಂದು ಸ್ಪೂನ್ ಖಾರದ ಪುಡಿ, ಒಂದು ಸ್ಪೂನ್ ಸಾಂಬಾರು ಪೌಡರ್, ಹಾಗೆ ಸ್ವಲ್ಪ ಕಡಲೆ. ಇದಕ್ಕೆ ಮೇನ್ ಕಡಲೆಕಾಳು ಮತ್ತು ರಾಜ್ಮಾ ಕಾಳುಗಳಿಂದನೇ ಇದು ತುಂಬ ಚೆನ್ನಾಗಿ ಅನಿಸುತ್ತೆ ಟೇಸ್ಟು. ಹಾಗೆ ಇದು ಕೆಸೆ ಸೊಪ್ಪಿನ ದಿಂಡು ಇದು. ಸೊ ಇದೊಂದು ದಿಂಡನ್ನ ಸಪ್ರೇಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಹಾಗೆ ಇದು ಸೊಪ್ಪು. ಸೊ ನಾನು ಊರಿಂದ ತಂದಿದ್ದರಿಂದ ಸೊಪ್ಪು ಬಂದು ಯೆಲ್ಲೋಶ್ ಆಗೋಗ್ಬಿಟ್ಟಿದೆ ಈಗ ಆಲ್ರೆಡಿ. ಸೊ ಈಗ ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು, ಈರುಳ್ಳಿ, ಟೊಮೊಟೊ, ಸಾಸ್ ಸಾಸಿವೆ, ಹಾಗೆ ಕಲ್ಲುಪ್ಪು ಮತ್ತು ಮಿಕ್ಸಿಗೆ ಹಾಕೋಕ್ಕೆ ಈರುಳ್ಳಿ ಮತ್ತು ಸ್ವಲ್ಪ ಟೊಮೊಟೊ ತೊಗೊಂಡಿದ್ದೀನಿ. ಸೊ ಅದಾದಮೇಲೆ ಸ್ವಲ್ಪ ನಾನು ಒಗ್ಗರಣೆಗೆ ಎಣ್ಣೆ. ಈಗ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ ಬನ್ನಿ. ಇವಾಗ ನಾನೀಗ ಫಸ್ಟು ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಆ ಕುಕ್ಕರಿಗೆ ನಾನು ಡೈರೆಕ್ಟಾಗಿ ಈಗ ನಾನು ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊಪ್ಪನ್ನ ಎಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೆ ನಾನು ಮುಂಚೆನೇ. ಸೊ ಹಾಗಾಗಿ ಆ ಸೊಪ್ಪು ಮತ್ತು ದಿಂಡು ಎರಡೂ ಕೂಡ ಒಟ್ಟಿಗೆ ಹಾಕ್ಕೊಳ್ತಿದ್ದೀನಿ ನಾನು. ನಾನಿಲ್ಲಿ ತೋರಿಸ್ತಿರೋದು ನಿಮಗೆ ಸೊಪ್ಪು ಬಂದು ಸ್ವಲ್ಪ ಅಂದರೆ ಬಲ್ತೋಗಿರೋ ಥರ ಅಥವಾ ಒಣಗಿರೋ ಥರ ಅನ್ನಿಸ್ತಿರ್ಬೋದು. ಹೌದು, ಏಕೆಂದರೆ ನಾವಿರೋದು ಬ್ಯಾಂಗ್ಳೂರಲ್ಲಿ, ಊರಿಂದ ತರಬೇಕಾದ್ರೆ ತಂದು ಒಂದು ಟೂ ಟು ತ್ರೀ ಡೇಸ್ ಆದಮೇಲೆ ನಾನು ಮಾಡಿದ್ದು. ಸೊ ಹಂಗಾಗಿ ಅದು ಸ್ವಲ್ಪ ಬಾಡೋದಂಗೆ ಆಗಿದೆ. ಸೊ ಆ ಕಾರಣಕ್ಕೆ, ಬಟ್ ಇದರಿಂದ ಮಾ ಈ ಥರ ಮಾಡಿದ್ರೂ ಏನೂ ಪ್ರಾಬ್ಲಮ್ಸ್ ಇಲ್ಲ, ಸೊ ತಿನ್ಬೋದು. ಆ್ಯಂಡ್ then ಇದು ಸಿಗೋದು ಮಲೆನಾಡಲ್ಲಿ ಮಾತ್ರ, ಅದು ಮಳೆ ಸೀಸನಲ್ಲಿ ಮಾತ್ರ ಸಿಗುತ್ತೆ ಇದು. ಇನ್ನು ಬಾಕಿ ಟೈಮಲ್ಲಿ ಸಿಗೋದು ತುಂಬ ಕಷ್ಟ ಇದೆ. ಆದರೆ ಕೆಲವರು ಊರ ಕಡೆ ಎಲ್ಲ, ಹಳ್ಳಿ ಕಡೆ ಎಲ್ಲ ಏನು ಮಾಡ್ತಾರೆ, ಹಿಂದ್ಗಡೆ ಪಾತ್ರೆ ಎಲ್ಲ ತೊಳಿತಾರಲ್ಲ, ಆ ಜಾಗದಲ್ಲಿ ಹಾಕಿ ಬಿಟ್ಟಿರ್ತಾರೆ. ಯಾಕೆಂದರೆ ಯಾವಾಗಲೂ ನೀರಿರುತ್ತೆ ಅಲ್ಲ ಆ ಟೈಮ್, ಅದು ನೀರಿರೋ ಕಡೆ ಮಾತ್ರ ಬೆಳೆಯುತ್ತೆ, ನೀರಿಲ್ದಲೇ ಇರೋ ಕಡೆ ಇರಲ್ಲ ಅದು. ಸೊ ಹಾಗಾಗಿ ಈಗ ನಾನು ಅದನ್ನು ದಿಂಡು ಮತ್ತು ಸೊಪ್ಪು ಎಲ್ಲ ಹಾಕ್ಕೊಳ್ತಾ ಇದ್ದೀನಿ ನಾನು ಬೇಯಿಸ್ಕೊಳ್ಳೋದಕ್ಕೆ ಅಂತ ಹೇಳಿ. ಸೊ ದಿಂಡು ನಿಮಗೆ ಸ್ಪಾಂಜ್ ಥರ ಇರುತ್ತೆ ಬಂದು, ಅದು ನಿಮಗೆ ಬೆಂದಾದ ಮೇಲೆ ಅದೇನು ಚಿಕ್ಕದಾಗೋದು ಅಥವಾ ಇನ್ನೂ ದೊಡ್ಡದಾಗೋದು ಏನೂ ಇಲ್ಲ, ಅದು ಯಾವ ಸೈಜಲ್ಲಿರುತ್ತೆ ಅದೇ ಸೈಜ್ ಇರುತ್ತೆ ಬಂದುಬಿಟ್ಟು ಅದು. ಸೊ ನೀವು ಕಟ್ ಮಾಡ್ಕೋಬೇಕಾದ್ರೆ ನಿಮ್ಗೆ ಯಾವ ಸೈಜ್ ಬೇಕು ನೋಡಿ ಕಟ್ ಮಾಡ್ಕೊಳ್ಳಿ ಅದನ್ನು. ಸೊ ನಾನಿವಾಗ ಎಲ್ಲ ಹಾಕ್ಕೊಂಡಿದ್ದೀನಿ, ನಾನು ಸೊಪ್ಪು ಮತ್ತು ದಿಂಡನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಎಷ್ಟು ನೀರು ಬೇಕು ಆ ಮಟ್ಟಿಗೆ ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನಾನು ಪಲ್ಯಕ್ಕೆ ಯಾವ ಹದಕ್ಕೆ ಬೇಕು ಆ ಹದಕ್ಕೆ ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ.
ತುಂಬ ನೀರು ಹಾಕಿದ್ರೆ ಪಲ್ಯ ಆಗಲ್ಲ, ಅದು ಸಾಂಬಾರಾಗೋಗ್ಬಿಡುತ್ತೆ ಆಮೇಲೆ. ಸೊ ಆ ಕಾರಣಕ್ಕೆ ನೋಡಿ ನೀರು ಹಾಕ್ಕೊಳ್ಳಿ ನೀವೂ ಕೂಡ. ನೋಡಿ ಈ ಥರ ಹಿಂಗೆ ನನಗೆ ಎಷ್ಟು ಮಾತ್ರ ಸಾಕು ಅಂದರೆ ಅದು ಮುಳುಗೋ ಅಷ್ಟು ಸಾಕು ನನಗೆ, ಅಷ್ಟಕ್ಕೆ ಮಾತ್ರ ನೀರು ಹಾಕ್ಕೊಂಡಿದ್ದೀನಿ. ನಾನು ಉಪ್ಪೇನೂ ಹಾಕ್ತಾಯಿಲ್ಲ ಇದಕ್ಕೆ. ಸೊ ಯಾಕೆ ಅಂದರೆ ಈ ನೀರು ನಾನು ಯೂಸ್ ಮಾಡಲ್ಲ, ಯಾಕೆ ಅಂತ ಆಮೇಲೆ ಮುಂದೆ ಹೇಳ್ತೀನಿ ನಾನು. ಸೊ ಇದನ್ನು ನಾನೀಗ ಒಂದು ವಿಷಲ್ ಮಾಡಿಸ್ಕೊಂಡ್ರೆ ಸಾಕು, ಇದು ಜಾಸ್ತಿ ವಿಷಲ್ಸ್ ಏನು ಬೇಡ, ಒಂದು ವಿಷಲ್ ಆದರೆ ಸಾಕು. ಸೊ ಈಗ ಅದು ವಿಷಲಿಗೆ ಇಡ್ತಾಯಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಕುಕ್ಕರ್ಗೆ ನಾನು ಕಡಲೆಕಾಳು ರಾಜ್ಮಾನ ಹಾಕ್ಕೊಳ್ತಾ ಇದ್ದೀನಿ. ಮೇನ್ ಇದೆ, ತುಂಬ ಚೆನ್ನಾಗಿ ಅನಿಸುತ್ತೆ ಟೇಸ್ಟ್ ಮಾತ್ರ. ಹಾಗಾಗಿ ಕಡಲೆಕಾಳು ರಾಜ್ಮಾನ ಹಾಕ್ಕೊಂಡು ಅದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪಾಕಿ ಅದನ್ನು ಟೂ ವಿಷಲ್ಸ್ಗೆ ಅಂತ ಬಿಟ್ಟಿದ್ದೀನಿ. ಈಗ ಮಿಕ್ಸಿ ಜಾರಿಗೆ ನಾನು ಕಾಯಿ ತುರಿ, ಸಾಂಬಾರು ಪುಡಿ, ಖಾರದ ಪುಡಿ, ಹಾಗೆ ಕಡಲೆ, ಈರುಳ್ಳಿ, ಟೊಮೊಟೊ. ಈರುಳ್ಳಿ ಟೊಮೊಟೊ ಹಾಕೋದು ಸ್ಕಿಪ್ ಸ್ಕಿಪ್ ಆಗಿದೆ ಅದೊಂದು ವಿಡಿಯೋ. ಸೊ ಹಾಗಾಗಿ ನಾನು ಇದನ್ನು ಮಾತ್ರ ಹಾಕ್ಕೊಂಡಿದ್ದೀನಿ. ಇದನ್ನ ಹಾಕ್ಕೊಂಡು ಇವಾಗ ನಾನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಸೊ ನಾನು ಹೇಳಿದೆ ಆ ವಿಡಿಯೋ ಸ್ವಲ್ಪ ವಿಡಿಯೋ ಸ್ಕಿಪ್ ಆಗಿದೆ ಅಂತ ಹೇಳಿ, ಹಾಗಾಗಿ. ಸೊ ಈಗ ನಾನು ಅಲ್ಲಿ ಸೊಪ್ಪು ಬೆಂದಿತ್ತಲ್ಲ, ಅದು ಇವಾಗ ಏನು ಮಾಡಿದ್ದೀನಿ, ಬಸ್ಕೊಳ್ತಾ ಇದ್ದೀನಿ ಈ ಥರ. ಈ ಥರ ನಾನು ಬಸ್ಕೊಂಡಾಗ ರಸ ಕೆಳಗಾಗುತ್ತೆ, ಸೊಪ್ಪು ಮಾತ್ರ ಅಂದರೆ ಸೊಪ್ಪು ಆ ದಿಂಡು ಮಾತ್ರ ಮೇಲೆ ಇರುತ್ತೆ ಅಲ್ಲ. ಸೊ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಥರ ಬಸ್ಕೊಂಡ್ಮೇಲೆ ಒಂದು ಸತಿ ನೀವು ತಣ್ಣೀರಲ್ಲಿ ಕೂಡ ಒಂದು ಸತಿ ವಾಶ್ ಮಾಡ್ಕೊಳ್ಳಿ, ಯಾಕೆಂದರೆ ಅದರಲ್ಲಿ ಇರುವಂಥ ನೀರಿನ ಅಂಶ ಇನ್ನೂ ಏನಾದರೂ ಇದ್ದರೆ ಅದು ಹೋಗಲಿ, ಬೆಂದಿರೋವಂಥ ನೀರಿನ ಅಂಶ ಇದ್ದರೆ ಹೋಗಲಿ ಅನ್ನೋ ಕಾರಣಕ್ಕೆ ತಣ್ಣೀರಲ್ಲಿ ಒಂದು ಸತಿ ವಾಶ್ ಮಾಡಿ ಅಂತ ಹೇಳಿದ್ದು ನಾನು. ಸೊ ನಾನು ನಿಮಗೆ ಹೇಳಿದೆ ಈ ನೀರನ್ನ ನಾನು ಯೂಸ್ ಮಾಡಲ್ಲ ಅಂತೇಳಿ, ಯಾಕೆ ಯೂಸ್ ಮಾಡಲ್ಲ ಅಂತಲೂ ಕೂಡ ಇವಾಗ ಹೇಳ್ತೀನಿ ನಾನು. ಸೊ ಈ ನೀರಿನಲ್ಲಿ ಇದು ಆ್ಯಕ್ಚುಲಿ ಕೆಸ ಸೊಪ್ಪು ಬಂದು ತುಂಬ ಹೀಟ್ ಬಾಡಿಗೆ, ನಮ್ಮ ಸೈಡಲ್ಲೆಲ್ಲ ಪ್ರೆಗ್ನೆಂಟ್ ಲೇಡೀಸ್ ತಿನ್ನೋದಿಲ್ಲ ಇದನ್ನು. ಸೊ ಇದು ಹೀಟ್ ಇರೋದ್ರಿಂದ ಈ ನೀರಿನಲ್ಲಿ ಬೆನ್ ಬೇಯಿಸಿದಾಗ ಆ ನೀರಲ್ಲೂ ಕೂಡ ಹೀಟಿನ ಅಂಶ ಹಾಗೇ ಇರುತ್ತೆ. ಸೊ ಅದು ಹೀಟ್ ಸ್ವಲ್ಪ ಕಮ್ಮಿ ಆಗಲಿ ಅಂತ ಹೇಳಿ ನಾವು ಈ ಥರ ಬಸ್ಬಿಟ್ಟು ಆ ನೀರನ್ನ ಯೂಸ್ ಮಾಡಲ್ಲ, ಚೆಲ್ಬಿಡ್ತೀವಿ ನಾವು ಆ ಕಡೆಗೆ. ಅದಾಗಿ ಅದಕ್ಕೋಸ್ಕರ ಯಾರೂ ಕೂಡ ಇದ್ರನ್ನ ಪಲ್ಯ ಮಾಡ್ತೀರಾ ಅಂದರೆ ಆ ನೀರನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ, ಹೀಟ್ ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಹೇಳಿ ಅಷ್ಟೇ. ಸೊ ಈಗ ನೆಕ್ಸ್ಟು ನಾನು ಬಂದು ಒಂದು ಪಾತ್ರೆ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಸಾಸಿವೆ ಹಾಕಿದ್ದೀನಿ. ಸೊ ಇದು ಒಗ್ಗರಣೆಗೆ ಅಂತ ಮಾಡ್ಕೊಳ್ತಾ ಇರೋದು ಇವಾಗ. ಸೊ ಎಣ್ಣೆ ಸ್ವಲ್ಪ ಸಾಸಿವೆ ಹಾಕಿ ಈಗ ನಾನು ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಬಿಟ್ಟು ಅದು ಸ್ವಲ್ಪ ಫ್ರೈ ಆಗೋಕ್ಕೆ ಬಿಡ್ತಾಯಿದ್ದೀನಿ ನಾನಿಲ್ಲಿ. ತುಂಬ ಜನಕ್ಕೆ ಗೊತ್ತಿದೆಯೋ ಇಲ್ವೋ, ಈ ಪಲ್ಯ ವರ್ಷಕ್ಕೆ ಒಂದು ಸತಿನಾದರೂ ತಿನ್ನಬೇಕು ಅಂತ ಹೇಳ್ತಾರೆ. ಅದು ಎಕ್ಸ್ಪೆಷಲಿ ಈ ಮಳೆಗಾಲದಲ್ಲಿ. ಏನಕ್ಕೆ ಮಳೆಗಾಲದಲ್ಲಿ ತಿನ್ನಬೇಕು ಅಂತ ಹೇಳ್ತಾರೆ ಅಂದರೆ, ವೆದರ್ ಫುಲ್ಲು ಕೂಲಾಗಿರೋದ್ರಿಂದ ನಮ್ಮ ಬಾಡಿ ಸ್ವಲ್ಪ ಹೀಟಾಗಿರಲಿ ಅನ್ನೋ ಕಾರಣಕ್ಕೆ, ಅಂದರೆ ನಿಮಗೆ ಬ್ಯಾಲೆನ್ಸಿಂಗ್ ಇರಲಿ ಅಂತ ಹೇಳಿ, ಟೆಂಪ್ರೇಚರ್, ಬಾಡಿ ಟೆಂಪ್ರೇಚರ್ ಎಲ್ಲದನ್ನೂ ಸ್ವಲ್ಪ ಬ್ಯಾಲೆನ್ಸಿಂಗ್ ಮಾಡಲಿ ಅನ್ನೋ ಕಾರಣಕ್ಕೆ ಈ ಥರ ಹೇಳ್ತಾರೆ ಅಷ್ಟೇ. ಸೊ ಈಗ ನಾನು ಟೊಮೊಟೊ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಮಸಾಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಂದು ಟೂ ಮಿನಿಟ್ಸ್ ಮಸಾಲ ಇದು ಇದು ಮಾಡ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಅದಾದಮೇಲೆ ಕಾಳುಗಳನ್ನ ಹಾಕ್ಕೊಂಡಿದ್ದೀನಿ. ಅದೆಲ್ಲ ಬೆಂದಿರೋದ್ರಿಂದ ನಿಮಗೆ ತುಂಬ ಹೊತ್ತು ಮತ್ತೆ ಬೇಯಿಸಬೇಕು ಅನ್ನೋ ನೆಸೆಸಿಟೀಸ್ ಇಲ್ಲ.
ಸೊ ನಾನು ಹಾಗೆ ಸೊಪ್ಪು ದಿಂಡನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಸಾಲ ಜೊತೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ಅದಕ್ಕೆ ಎಷ್ಟು ಬೇಕು ಅಷ್ಟು ಪ್ರಮಾಣದಲ್ಲಿ ಮಾತ್ರ ನೀರು ಹಾಕ್ಕೊಳ್ಳಿ, ಜಾಸ್ತಿ ನೀರು ಹಾಕ್ಕೋಬೇಡಿ. ಜಾಸ್ತಿ ನೀರು ಹಾಕ್ಕೊಂಡ್ರೆ ನಾನು ಹೇಳಿದೆ ಆವಾಗಲೇ ಸಾಂಬಾರು ಥರ ಆಗೋಗ್ಬಿಡುತ್ತೆ, ತಿನ್ನೋದಕ್ಕಾಗಲ್ಲ ಅಂತ ಹೇಳಿ. ಸೊ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮೇಲ್ಗಡೆ ಹಾಕ್ಕೊಂಡಿದ್ದೀನಿ ನಾನು. ನಾನು ಯೂಸ್ ಮಾಡೋದು ಕಲ್ಲುಪ್ಪೆ, ನಾನು ಪುಡಿ ಉಪ್ಪು ಅಷ್ಟು ಯೂಸ್ ಮಾಡೋದಿಲ್ಲ ಹಾಗಾಗಿ. ಸೊ ಈ ಥರ ಮಾಡಿಕೊಂಡು ಇದನ್ನು ರೊಟ್ಟಿ ಜೊತೆಗಾದರೂ ತಿನ್ಬೋದು, ದೋಸೆ ಜೊತೆಗಾದರೂ ತಿನ್ಬೋದು, ನಿಮಗೆ ಯಾವುದ್ರಲ್ಲಿ ತಿನ್ನಬೇಕು ಅಂತ ಅನಿಸುತ್ತೆ ಅದರಲ್ಲಿ ತಿನ್ಬೋದು. ಆ್ಯಂಡ್ then ಇದು ಮಲೆನಾಡಲ್ಲಿ ತುಂಬ ಜನ ತುಂಬ ಚೆನ್ನಾಗಿ ಮಾಡ್ತಾರೆ, ಇನ್ನೂ ವೆರೈಟಿ ವೆರೈಟಿಯಾಗೆಲ್ಲ ಮಾಡ್ತಾರೆ. ಸೊ ಇಷ್ಟಾದರೆ ಪಲ್ಯ ರೆಡಿಯಾಗಿದೆ ನೋಡಿ. ಆಲ್ರೆಡಿ ರೊಟ್ಟಿ ಜೊತೆ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ನಿಮಗೂ ಎಲ್ಲರೂ ಕೆಸ ಸೊಪ್ಪು ಸಿಕ್ಕಿದ್ರೆ ಮಾಡ್ಕೊಂಡು ತಿನ್ನಿ, ಹೇಗಿತ್ತು ಅಂತ ಹೇಳಿ. Thank you so much for.